ನಮಸ್ತೆ. ಒಂದೂರಿನ ಒಂದು ಪುಟ್ಟ ಮನೆಯಲ್ಲಿ ಒಬ್ಬ ಹುಡುಗ ಟಿವಿಯಲ್ಲಿ ರೇಸನ್ನ ನೋಡ್ತಾ ಇರ್ತಾನೆ. ರೇಸ್ನಲ್ಲಿ ಜನ ಓಡಬೇಕಾಗಿದ್ರೆ ಅಲ್ಲಿ ಸುತ್ತಲೂ ನೆರೆದಿರುವಂತಹ ಜನರೆಲ್ಲ ಕೇಕೆ ಹೊಡೆದು ತಮ್ಗೆ ಯಾರು ಇಷ್ಟ ಆಗ್ತಾರೆ ಅವರ ಹೆಸರನ್ನ ಕೂಗಿಕೊಂಡು ಜಯಘೋಷವನ್ನ ಮೊಳಗಿಸುವಂತಹದ್ದು. ಅದರಲ್ಲಿ ವಿನ್ ಆದವರು ಪದಕವನ್ನ ಪಡಿಬೇಕಾಗಿದ್ರೆ ಅವರವರ ದೇಶಗಳ ಧ್ವಜಗಳು ಮೇಲೆ ಹೋಗುವಂತಹದ್ದು, ಇವೆಲ್ಲ ನೋಡ್ಬೇಕಾಗಿದ್ರೆ ಈ ಹುಡುಗನಿಗೆ ಅನ್ನಿಸ್ತದಂತೆ, ನಾನು ಸಹ ಒಂದಲ್ಲ ಒಂದು ದಿವಸ ಇಂತಹದ್ದೇ ಒಂದು ರೇಸ್ನಲ್ಲಿ ಭಾಗವಹಿಸಿ ನನ್ನ ದೇಶದ ಧ್ವಜವನ್ನು ಸಹ ಹಾರಾಡಿಸ್ಬೇಕು, ನಾನು ಸಹ ಗೋಲ್ಡ್ ಮೆಡಲ್ ವಿನ್ನರ್ ಆಗಬೇಕು ಅಂತ ಅಮ್ಮನ ಹತ್ರ ಓಡೋಡಿ ಬಂದು ಹೇಳ್ತಾನೆ. ಅಮ್ಮ, ನಾನು ಟಿವಿಯಲ್ಲಿ ರೇಸ್ ನೋಡಿದೆ, ನಾನು ಸಹ ರೇಸ್ನಲ್ಲಿ ಓಡುವಂತಹ ಓಟಗಾರ ಆಗಬೇಕು, ನಾನು ಏನ್ ಮಾಡಬೇಕು ಅಂತ. ಅವನಮ್ಮ ಹೇಳಲಿಲ್ಲ, boost is the secret of energy ಅಂತ. ಅಮ್ಮ ಹೇಳ್ತಾಳೆ, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅನ್ನುವಂತಹ ವಿವೇಕಾನಂದರ ಮಾತನ್ನ. ಹುಡುಗನಿಗೆ ಅರ್ಥ ಆಗ್ಲಿಲ್ಲ. ಆದರೆ ಅಮ್ಮನ ಹತ್ರ ಕೇಳ್ತಾನೆ, ಏನಮ್ಮ ಇದರ ಅರ್ಥ ಅಂತ. ಮಗು, ನಾನು ನಿನಗೆ ಶಕ್ತಿಯುತವಾದಂತಹ ಊಟವನ್ನ ಆಹಾರವನ್ನ ಕೊಡ್ತೇನೆ, ಆದರೆ ನೀನು ಓಡಬೇಕು ಅಂತಾದ್ರೆ ಈ ಬಾಹ್ಯ ಶಕ್ತಿಯ ಹೊರತಾಗಿ ನಿನ್ನ ಮನಸ್ಸಿನಲ್ಲಿ ನೀನು ವಿನ್ ಆಗಬೇಕು ಅನ್ನುವಂತಹ ತುಡಿತ ಬರಬೇಕು. ಅಂತಹ ತುಡಿತ ಬರುವುದು ಯಾವಾಗ ಮತ್ತು ಅದು ವಿನ್ ಆಗ್ಲಿಕ್ಕೆ ಯಾವಾಗ ಸಾಧ್ಯ ಅಂತ ಹೇಳಿದ್ರೆ ನೀನು ಪ್ರಯತ್ನವನ್ನ ಪಟ್ಟಾಗ ಮಾತ್ರ. ಪ್ರಯತ್ನವನ್ನ ನಿರಂತರವಾಗಿ ಪಡ್ತಾ ಇರು, ಒಂದಲ್ಲ ಒಂದು ದಿವಸ ನೀನು ಸಹ ನಿನ್ನ ದೇಶದ ಧ್ವಜವನ್ನ ಹಾರಾಡಿಸುವೆಯಂತೆ ಅಂತ. ಸರಿ, ಹುಡುಗ ಏನ್ ಮಾಡ್ತಾನೆ, ಮರುದಿವಸ ಬೆಳಗ್ಗೆ ಒಂದು ಟೀಚರನ್ನ ಹುಡ್ಕೊಂಡು ಹೋಗ್ತಾನೆ. ಗ್ರೌಂಡ್ ನಲ್ಲಿ ಒಬ್ಬ ಟೀಚರ್ ಕೂಡ ಸಿಗ್ತಾರೆ, ಟ್ರೈನರ್ ಕೂಡ ಸಿಗ್ತಾರೆ. ಸರಿ, ಈ ಹುಡುಗ ಓಡ್ತಾನೆ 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 ಓಡ್ತಾನೆ, ದಿನನಿತ್ಯ ಬಿಟ್ಟು ಬಿಡದೆ ಪ್ರಾಕ್ಟೀಸ್ ಮಾಡ್ತಾನೆ. ಯಾಕೆ? ಅಮ್ಮ ಹೇಳಿದ್ರಾಯ್ತು, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್. ಅಮ್ಮನ ಮಾತಿನ ಮೇಲೆ ನಂಬಿಕೆ ಇಟ್ಟ. ಓಡ್ತಾನೆ ಓಡ್ತಾನೆ ಓಡ್ತಾನೆ, ಓಡ್ತಾ ಹೋಗಿ ದೊಡ್ಡವನಾಗ್ತಾನೆ. ದೊಡ್ಡವನಾಗಬೇಕಾಗಿದ್ರೆ ಒಂದು ದಿವಸ ಇವನ ಕನಸು ಯಾವ ರೇಸ್ ಆಗಿತ್ತೋ ಆ ರೇಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡುವಂತಹ ಅವಕಾಶವನ್ನು ಸಹ ಈತ ಪಡ್ಕೊಳ್ತಾನೆ. ಆದ್ರೆ ಆ ಗ್ರೌಂಡ್ ಹೇಗಿತ್ತು ಅಂತ ಹೇಳಿದ್ರೆ ಅದು 1000 ಮೀಟರ್ ಓಟವನ್ನ ಓಡಬೇಕಾದಂತಹ ಒಂದು ಕಾಂಪಿಟೇಷನ್ ಆಗಿರ್ತದೆ. ಆ ಗ್ರೌಂಡ್ ನಲ್ಲಿ 5 ಸರ್ತಿ ಓಡಿದಾಗ ಆ ಗ್ರೌಂಡಿಗೆ 5 ಸಲ ಸುತ್ತನ್ನ ಬರಬೇಕಾಗಿದ್ರೆ 1000 ಮೀಟರ್ ಕಂಪ್ಲೀಟ್ ಆಗ್ತಾ ಇತ್ತು. ಸೊ ಈ ಹುಡುಗನಿಗೆ ಒಂದು ನಿರ್ದಿಷ್ಟವಾದಂತಹ ಗುರಿ ಇತ್ತು, ಗೋಲ್ಡ್ ಮೆಡಲ್, ತನ್ನ ಧ್ವಜವನ್ನ ಹಾರಾಡಿಸುವಂತಹದ್ದು. ಹಾಗೆ ಹಾರಾಟ ಮಾಡಬೇಕು ಅಂತಾದ್ರೆ 5 ಸುತ್ತು ಗ್ರೌಂಡಿಗೆ ಓಡಬೇಕು. ಇದಿಷ್ಟೇ ಅವನ ಹತ್ತಿರ ಇದ್ದಂತಹ ಆಲೋಚನೆಗಳು. ಸರಿ, ಎಲ್ಲ ಹುಡುಗರು ಸಹ ಲೈನಲ್ಲಿ ನಿಂತ್ಕೊಳ್ತಾರೆ. ಇನ್ನೇನು ರೇಸ್ ಆರಂಭ ಮಾಡಬೇಕು, ರೇಸನ್ನ ಆರಂಭ ಮಾಡ್ಲಿಕ್ಕೆ ಅಂತ ಹೇಳ್ಕೊಂಡು ಅಲ್ಲಿದ್ದಂತಹ ವ್ಯಕ್ತಿ ರೆಡಿ ಸ್ಟಡಿ ಗೋ ಅಂತ ಹೇಳಬೇಕಾಗಿದ್ರೆ ಈ ಹುಡುಗ ನೇರವಾಗಿ 1000 ಮೀಟರ್ನ ಗುರಿಯನ್ನ ಇಟ್ಕೊಳ್ತಾನೆ. ಸುತ್ತಲೂ ಜನ ಕಿರ್ಚಾಡ್ತಾರೆ, ಬೊಬ್ಬೆ ಹೊಡಿತಾರೆ, ಇದು ಯಾವುದರ ಪರಿವೆಯೂ ಸಹ ಅವನಿಗಿಲ್ಲ. ಅವನಿಗಿದ್ದದ್ದು ಒಂದೇ ಲೆಕ್ಕ, ನಾನು ಈ 1000 ಮೀಟರ್ ಓಟವನ್ನ ತಲುಪಬೇಕು ಅಂತಾದ್ರೆ, ಗುರಿಯನ್ನ ತಲುಪಬೇಕು ಅಂತಾದ್ರೆ ನಾನು 5 ಸುತ್ತು ಓಡಬೇಕು. ಸರಿ, ಹುಡುಗ ಓಡ್ಲಿಕ್ಕೆ ಆರಂಭ ಮಾಡಿದ. ಆತನ ಕಾನ್ಸಂಟ್ರೇಷನ್, ಏಕಾಗ್ರತೆ ಹೇಗಿತ್ತು ಅಂತ ಹೇಳಿದ್ರೆ, ಅವನ ಅಕ್ಕಪಕ್ಕದಲ್ಲಿ ಯಾರಾದ್ರೂ ಓಡ್ತಿದ್ದಾರಾ, ಬಿದ್ದಿದ್ದಾರಾ, ಇದು ಯಾವುದರ ಪರಿವೆಯೂ ಸಹ ಇಲ್ಲ. ಗ್ರೌಂಡ್ ನಲ್ಲಿ ಕೇಕೆಗಳು, ಜಯಘೋಷಗಳು ಮೊಳಗ್ತಾ ಇದೆ, ಅದು ಇವನಿಗೆ ಕೇಳಿಸ್ತಾ ಇರಲಿಲ್ಲ. ಇವನು ಲಕ್ಷ್ಯ ಕೊಟ್ಟು ಕೇವಲ ಓಟ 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 ಮಾತ್ರ ಮನಸ್ಸಿನಲ್ಲಿ ಆಲೋಚನೆಯನ್ನ ಮಾಡ್ತಾನೆ. ತಲೆಯಲ್ಲಿ ಸುತ್ತುಗಳನ್ನ ನೆನ್ಪಿಟ್ಕೊಳ್ತಾ ಇರ್ತಾನೆ. ಸರಿ, ಒಂದ್ ಸುತ್ತು ಓಡ್ತಾನೆ, ಎರಡಾಯ್ತು, ಮೂರಾಯ್ತು, ನಾಲ್ಕಾಯ್ತು. ಇವನ ಪ್ರಕಾರ ಐದನೆಯ ಸುತ್ತು ಇನ್ನೇನ್ ಕಂಪ್ಲೀಟ್ ಆಗಬೇಕು, ಫಿನಿಶಿಂಗ್ ಲೈನ್ ಹತ್ತಿರ ಬಂದಿದ್ದಾನೆ ಅನ್ನುವಷ್ಟರ ಮಟ್ಟಿಗೆ ಆತನಿಗೆ ಒಂದೇ ಬಾರಿಗೆ ಏನೋ ಹೊರ ಜಗತ್ತಿಗೆ ಬಂದ ಹಾಗೆ ಫೀಲ್ ಆಗ್ತದೆ. ಜನ ಎಲ್ಲ ಕೇಕೆ ಹಾಕ್ತಾ ಇದ್ದಾರೆ, ಜನ ಎಲ್ಲ ಬೊಬ್ಬೆ ಹೊಡಿತಾ ಇದ್ದಾರೆ. ಇವನು ಟ್ರ್ಯಾಕ್ ಅನ್ನ ನೋಡ್ತಾನೆ, ಆಲ್ರೆಡಿ ಇವನಕ್ಕಿಂತ ಮುಂದೆ 3 ಜನ ಓಡಿ ಆಗಿದೆ. ಇವನಿಗೆ ಅನ್ನಿಸ್ತದೆ, ನಾನು ಕಂಡಂತಹ ಕನಸೆಲ್ಲ ಶಿಥಿಲ ಆಯ್ತು, ಗೋಲ್ಡ್ ಅಲ್ಲ, ಸಿಲ್ವರ್ ಅಲ್ಲ, ಬ್ರಾನ್ಸ್ ಮೆಡಲ್ ಕೂಡ ನನಗಿಲ್ಲ. ಅಲ್ಲೇ ಫಿನಿಶಿಂಗ್ ಲೈನ್ ಅನ್ನ ದಾಟಿ ಕೆಳಗಡೆ ಕುಸಿದು ಬೀಳ್ತಾನೆ, ಅಳುತ್ತಾನೆ. ಜನ ಬೊಬ್ಬೆ ಹೊಡಿತಾ ಇದ್ದಾರೆ. ಇವನಿಗೆ ಆಶ್ಚರ್ಯ ಆಗ್ತದೆ, ನನ್ನಕ್ಕಿಂತ ಮೊದಲು ಫಿನಿಶಿಂಗ್ ಲೈನ್ ಅನ್ನ 3 ಜನ ದಾಟಿ ಆಗಿದೆ, ಜನ ಎಲ್ಲ ಯಾಕೆ ಕೇಕೆ ಹಾಕ್ತಾ ಇದ್ದಾರೆ ಅಂತ. ಇವನೊಂದ್ಸರ್ತಿ ಆಚೆ ಈಚೆ ನೋಡ್ಬೇಕಾಗಿದ್ರೆ ಅಂಪೈರ್ ಬರ್ತಾರೆ. ಅಂಪೈರ್ ಬಂದು ಹೇಳ್ತಾರೆ ಕಂಗ್ರ್ಯಾಚುಲೇಷನ್ಸ್ ಅಂತ. ಹುಡುಗನಿಗೆ ಇನ್ನೂ ಆಶ್ಚರ್ಯ ಆಗ್ತದೆ, ನನ್ನಕ್ಕಿಂತ ಮುಂದೆ 3 ಜನ ಓಡಿ ಆಗಿದೆ, ಫಿನಿಶಿಂಗ್ ಲೈನ್ ಕಂಪ್ಲೀಟ್ ಮಾಡಿ ಆಗಿದೆ, ಇವ್ರು ಯಾಕೆ ನನಗೆ ಬಂದು ಕಂಗ್ರ್ಯಾಚುಲೇಟ್ ಮಾಡ್ತಾ ಇದ್ದಾರೆ ಅಂತ ಕೇಳಬೇಕಾಗಿದ್ರೆ ಅಂಪೈರ್ ಹೇಳ್ತಾರಂತೆ, ಮಗು ನೀನು 5ನೇ ಲೈನನ್ನ, 5ನೇ ರೌಂಡನ್ನ ಫಿನಿಶ್ ಮಾಡಿ ವಿನ್ನರ್ ಆಗಿದ್ದೀಯಾ, ನಿನ್ನ ಮುಂದೆ 3 ಜನ ಏನು ಹೋದ್ರಲ್ವಾ, ಅವ್ರು ಕಂಪ್ಲೀಟ್ ಮಾಡಿದ್ದು 4ನೇ ಸುತ್ತನ್ನ, ಈಗ 5ನೇ ಸುತ್ತಿಗೆ ಓಡ್ತಾ ಇದ್ದಾರೆ ಅಂತ. ಎಷ್ಟು ಅದ್ಭುತವಾದಂತಹ ಆಲೋಚನೆ. ಕನಸಿತ್ತು, ಕನಸಿಗೆ ಅಮ್ಮ ಹೇಳಿದಂತಹ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅನ್ನುವಂತಹ ಆಲೋಚನೆ ಇತ್ತು, ಗುರಿ ಇತ್ತು. ಬಂದಂತಹ ಯಾವ ಡಿಸ್ಟ್ರಾಕ್ಷನ್ಗಳಿಗೂ ಸಹ ತಲೆಯನ್ನ ಕೊಡ್ಲಿಲ್ಲ, ಮನಸ್ಸನ್ನ ಕೊಡ್ಲಿಲ್ಲ. ಆತ ಕೇಳಿದ್ದು, ಆತ ಮಾಡಿದ್ದು, ಆತ ಅನುಭವಿಸಿದ್ದು ಕೇವಲ ಒಂದೇ, ಅದು ಮನಸ್ಸಿನ ಮಾತನ್ನ ಮಾತ್ರ. ಮನಸ್ಸಿನ ಮಾತನ್ನ ಕೇಳಿದ, you are the winner ಅನ್ನುವಂತಹ ಆಲೋಚನೆಗಳನ್ನ ಮತ್ತೆ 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 ರಿಪೀಟ್ ಮಾಡಿದ. ಯಾವ ಕನಸನ್ನ ಕಣ್ಣು, ಆ ಕನಸು ನನಸಾಯಿತು, ಗೋಲ್ಡ್ ಮೆಡಲ್ ಸಿಕ್ಕಿತು, ಅವನ ದೇಶದ ಧ್ವಜವೂ ಸಹ ಬಾನೆತ್ತರದಲ್ಲಿ ಹಾರಾಟವನ್ನ ಮಾಡಿತು. ಬಂಧುಗಳೇ, ಇವತ್ತು ನಮಗೆ ಬೇಕಾಗಿರುವಂತಹದ್ದು ಕೂಡ ಇಂತಹದ್ದೇ ಆಲೋಚನೆಗಳು. swami vivekananda ರ ಬದುಕನ್ನ ನೋಡ್ಬೇಕಾಗಿದ್ರೆ, ಅವರ ಮಾತುಗಳನ್ನ ಕೇಳಬೇಕಾಗಿದ್ರೆ, ಅವರು ಪ್ರತಿ ಬಾರಿಯೂ ಸಹ ಹೇಳ್ತಾ ಇದ್ದದ್ದು, ಯುವಕರಿಗೆ ಕರೆ ಕೊಡ್ತಾ ಇದ್ದದ್ದು ಒಂದೇ ಆಲೋಚನೆ. ಅದೇನು ಅಂತ ಹೇಳಿದ್ರೆ, infinite potential is within you. ಶಕ್ತಿ ಅನ್ನುವಂತಹದ್ದು, ಸಾಮರ್ಥ್ಯ ಅನ್ನುವಂತಹದ್ದು ಎಲ್ಲೆಲ್ಲ ಹುಡುಕ್ಬೇಕು ಅಂತಿಲ್ಲ, ಅದು ನಿನ್ನ ಒಳಗಡೆ ಇದೆ. ಆ ಒಳಗಡೆ ಇರುವಂತಹ ಶಕ್ತಿಯನ್ನ ನೀನು ಹೊರಗಡೆ ತೆಗಿ. ನೀನು ಯಾವತ್ತೂ ಸಹ ನನ್ನಿಂದ ಸಾಧ್ಯ ಆಗುವುದಿಲ್ಲ, ನನ್ನಿಂದ ಸಾಧ್ಯ ಆಗುವುದಿಲ್ಲ ಅನ್ನುವ ಆಲೋಚನೆಯನ್ನ ಮಾಡಿದ್ರೆ ಸಾಯುವವರೆಗೂ ಅದು ಸಾಧ್ಯ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ವಿವೇಕಾನಂದರು ಹೇಳುವಂತಹದ್ದೇನು? ಮನಸ್ಸಿನಲ್ಲಿ ನೀನು ಯಾವ ಆಲೋಚನೆಯನ್ನ ಮಾಡ್ತಿ, ಬದುಕಿನಲ್ಲಿ ನೀನು ಅದೇ ಆಗ್ತಿ. ನಾವು ಇವತ್ತು ಆಲೋಚನೆ ಮಾಡ್ತೇವೆ, ನಮಗೆ 6 ಅಂಕಿ 7 ಅಂಕಿಯ ಸಂಬಳ ಬೇಕು, ನಮಗೆ ಫೋರ್ಡ್ ಕಾರುಗಳು ಬೇಕು, 4-5 ಅಂತಸ್ತಿನ ಮನೆಗಳು ಬೇಕು, ಆಲೋಚನೆ ಮಾಡ್ತೇವೆ. ಆದರೆ ಆ ಆಲೋಚನೆಯನ್ನ, ಆ ಕನಸನ್ನ ಸಾಗಬೇಕು ಅಂತಾದ್ರೆ ಕಷ್ಟ ಪಡಬೇಕು ಅನ್ನುವುದನ್ನ ಮರೆತು ಬಿಡ್ತೇವೆ. ಬಂಧುಗಳೇ, ನಾವು ಈ ಜಗತ್ತಿನಲ್ಲಿ ಸಾಹಸವನ್ನ ಮಾಡಿ ಸಾಧನೆಯ ಶಿಖರವನ್ನ ಏರಿದಂತಹ ವ್ಯಕ್ತಿಗಳನ್ನ ನೋಡ್ಬೇಕಾಗಿದ್ರೆ ಅವ್ರು ಯಾರೂ ಸಹ ಮೊದಲಿಗೆ ಎಲ್ಲ ಸಾಧನೆಯನ್ನ ಮಾಡಿಕೊಂಡೇ ಹುಟ್ಟಿಕೊಂಡು ಬಂದವರಲ್ಲ. ಸಚಿನ್ ತೆಂಡೂಲ್ಕರ್ ಪ್ರಾಕ್ಟೀಸ್ ಮಾಡಿ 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 ಇವತ್ತು ಕ್ರಿಕೆಟ್ನ ದೇವರಾಗ್ತಾರೆ. ವಿರಾಟ್ ಕೊಹ್ಲಿ ಇವತ್ತು ಜನರ ಎಲ್ಲರ ಮನಸ್ಸಿನಲ್ಲಿ ತನ್ನದೇ ಆದಂತಹ ಒಂದು ಸ್ಥಾನವನ್ನ ಪಡೆದಿದ್ದಾನೆ ಅಂತಾದ್ರೆ ಅದಕ್ಕೆ ಕಾರಣ ಅದರ ಹಿಂದ್ಗಡೆ ಇರುವಂತಹ ಪರಿಶ್ರಮ. ಧೋನಿ ಅಂತ ಹೇಳಬೇಕಾಗಿದ್ರೆ ಇವತ್ತಿಗೂ ಸಹ ಯುವಕರೆಲ್ಲರೂ ಒಂದು ಸಲ MS Dhoni ಅಂತ ಹೇಳ್ಕೊಂಡು ಶಕ್ತಿಯನ್ನ ಪಡೀತಾರೆ ಅಂತಾದ್ರೆ ಅದಕ್ಕೆ ಕಾರಣ ಅದರ ಹಿಂದ್ಗಡೆ ಇರುವಂತಹ ಪರಿಶ್ರಮ. ಹಾಗಾಗಿ ಇವತ್ತು ನಮಗ್ ಬೇಕಾಗಿರುವಂತಹದ್ದು ಪರಿಶ್ರಮ, ಪರಿಶ್ರಮ ಮತ್ತು ಪರಿಶ್ರಮ. ಒಬ್ಬ ವಿದ್ಯಾರ್ಥಿ ಆಗಿದ್ರೆ ನಮಗ್ ಬೇಕಾಗಿರುವಂತಹದ್ದು ಓದಿನಲ್ಲಿ ಪರಿಶ್ರಮ. ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ ಅಂತಾದ್ರೆ ಆ ದುಡಿಮೆಯಲ್ಲಿ ನಮಗೊಂದು ಪರಿಶ್ರಮ ಇರಬೇಕು. ನಮ್ಮ ಎಲ್ಲ ಜೀವನ ಇನ್ನು ಏನೂ ಇಲ್ಲ, ನಾನು ಸಾಧನೆಯ ಶಿಖರವನ್ನ ಅದಾಗಲೇ ತಲುಪಿದ್ದೇನೆ, ಜೀವನದಲ್ಲಿ ಬೇಕಾದದ್ದು ಎಲ್ಲವೂ ಸಹ ನನಗೆ ಇದೆ ಅಂತ ಹೇಳುವ ಆಲೋಚನೆ ಬಂದಾಗ ನಮಗೆ ಬೇಕಾಗಿರುವಂತಹದ್ದು ಆಧ್ಯಾತ್ಮಿಕವಾದಂತಹ ಪರಿಶ್ರಮ. ನಾವು ಯಾವ ಪರಿಶ್ರಮವನ್ನ ಮಾಡ್ತಾ ಇದ್ದೇವೆ, ನಾವು ಎಂತಹ ಆಲೋಚನೆಯನ್ನ ಮಾಡ್ತಾ ಇದ್ದೇವೆ ಅನ್ನುವ ಆಲೋಚನೆಯನ್ನ ಮಾಡಿಕೊಂಡು ನಾನು ನಾಳೆ ದಿವಸ ನನ್ನ ಗುರಿಯನ್ನ ತಲುಪುವುದಕ್ಕಾಗಿ ನಾನು ಆಲೋಚನೆ ಮಾಡ್ತೇನೆ. I will be the winner and for sure I will be the winner ಅನ್ನುವಂತಹ ಆಲೋಚನೆಯನ್ನ ಮಾಡ್ತೇವೆ ಅಂತಾದ್ರೆ ಮನಸ್ಸು ಏನನ್ನ ಆಲೋಚನೆಗಳನ್ನ ಮಾಡ್ತದೆಯೋ ಅದೇ ನಾವಾಗ್ತೇವೆ. ಎಂತಹ ಆಲೋಚನೆಯನ್ನ ನಮ್ಮ ಮನಸ್ಸು ಮಾಡಬೇಕು ಅನ್ನುವಂತಹದ್ದು ಇರುವಂತಹದ್ದು ನಮ್ಮ ಕೈಯಲ್ಲಿ. ಸೊ ನಮ್ಮ ಕೈಯಲ್ಲೇ ಇರುವಂತಹ ಭವಿಷ್ಯವನ್ನ ಕಟ್ಟುವಂತಹ ನಿರ್ಮಾತೃಗಳು ನಾವಾಗೋಣ. ಜಯ ರಾಮಕೃಷ್ಣ.
Become Swami Vivekananda's messenger. Share the video with 3 of your friends.